Hi guys, welcome back to my YouTube channel. ಭಾಳ ಅಂದರೆ ಭಾಳ ದಿನ ಆಗಿಲ್ಲ, ಒಂದು ಮೂರು ನಾಲ್ಕು ದಿನ ಆದ್ಮೇಲೆ ಕಾಣ್ತಿದ್ದೀನಿ. ಏನಕ್ಕೆ ಅಂದರೆ ಕರೆನ್ಸಿ ಖಾಲಾಗಿದೆ, ಮತ್ತು ಅದಕ್ಕೆ ಕರೆನ್ಸಿ ಹಾಕ್ಸಿದ್ದಿಲ್ಲ ಒಂದು ಮೂರು ದಿವಸ, ಸ್ವಲ್ಪ ಬೇಡ ಅಂತ ನಾನು ಕೂಡ ಸುಮ್ಮನೆ ಆಗ್ಬಿಟ್ಟಿದ್ದೆ. ಹಾಗಾಗಿ ನಿನ್ನೆ ಹಾಕ್ಸಿದೆ. ಇವತ್ತು ವಿಡಿಯೋ ಬೆಳಿಗ್ಗೆ ಮುಂಜಾನೆ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಬಂದು ಇವಾಗ ಮೊಹರಂ ಇದೆ ಅಲ್ವಾ, ಈಗ ಏನು ಇವತ್ತು ಕತ್ತಲ ರಾತ್ರಿ ನಮ್ಮೂರಲ್ಲಿ ಇದೆ, ಬಟ್ ನಾಳೆ ಇದೆ ಇಲ್ಲಿ ಕತ್ತಲ ರಾತ್ರಿ. ನಮ್ಮೂರ ಕೆಂಡ ಅವೆಲ್ಲ ಚೆನ್ನಾಗಾಗ್ತವೆ ನೋಡ್ಬೇಕಂತ. ಹಾಗಾಗಿ ಅಮ್ಮ ಇದ್ದು ಬಾ ಬಾ ನಾಳೆ ಎಲ್ಲ ಆಗೋದು, ಇವತ್ತು ಇಲ್ಲಿ ಮುಗ್ಸ್ಕೊಂಡು ಅಂತೀವಿ, ನಾವು ನಾಳೆ ಬರ್ತೀವಿ ಅಂತಂದು ಹೇಳಿದ್ರ. ಹಾಗಾಗಿ ಹೋಗ್ತಿದ್ದೀನಿ. ಹೋಗೋಕ್ಕೆ ಎಲ್ಲ ರೆಡಿ ಆಗಿದೆ. ಪ್ರಿಯಾಂಶ್ ನೋಡಿ, ಪ್ರಿಯಾಂಶ್ ಗಿಟ ರೆಡಿ ಆಗ್ಬಿಟ್ಟಿದ್ದಾನೆ. ನಾನು ಹೋಗ್ಬೇಕು, ಇನ್ನು ಡ್ರೆಸ್ ಒಂದು ಹಾಕ್ಕೋಬೇಕು, ಹಾಕ್ಕೊಂಡು ಹೂವು ಕಟ್ಕೊಳಕೊಂತೀನಿ ಇಟ್ಕೊಂಡು ಹೋಗ್ಬೇಕಂತೇಳಿ. ಆಲ್ಮೋಸ್ಟು ಮೊಹರಮ್ಮಲ್ಲಿ ಹೂವು ಇಟ್ಕೋಬಾರ್ದು ಅಂತಾರೆ, ಬಟ್ ನಾವೇನು ನೋಡಿಲ್ಲ, ಬಟ್ ಇಲ್ಲಿ ಹೇಳ್ತಾರೆ ಇದು, ಅದಕ್ಕೆ ಕಟ್ಕೋಣ ಅಂತ ಕಟ್ಕೊತಿದ್ದೀನಿ. ಕಟ್ಕೊಂಡು ಕಾಣ್ತೀನಿ ಹೂವು. ನೋಡಿ ಹೂವು ಇದ್ದಾವೆ ಫ್ರಿಜ್ಜಲ್ಲಿ ಇಟ್ಟಿದ್ದು, ಅದಕ್ಕೆ ಕಟ್ಕೊಂಡು ಇಟ್ಕೊಂಡು ಹೋಗೋಣ ಅಂತೇಳಿ ಕಟ್ಕೊತೀನಿ. ಪ್ರಿಯಾಂಶ್ ರೆಡಿ ಆಗಿಬಿಟ್ಟಿದ್ದಾನೆ ನೋಡಿ. ಅವತ್ತು ಬಿದ್ದಿದ್ನಲ್ಲ ಗೈಸ್, ಹೇಳೇ ಇಲ್ಲ ನೋಡಿ, ಬಿದ್ದಿದ್ದು ಹೆಂಗೆ ಮಾಡ್ಕೊಂಡಿದ್ದಾನೆ ಇಲ್ಕಲೆ ಮಾದಿದೆ ಈಗೆಲ್ಲ ಸೊರಗಿಬಿಟ್ಟಿದ್ದಾನಲ್ವ ಹುಡುಗ. ಓಕೆ, ಮತ್ತೆ ಕಾಣ್ತೀವಿ, ಬಾಯ್. ನೋಡಿ ಗೈಸ್, ರೆಡಿ ಆಗಿದ್ದೀನಿ. ನಾವು ನಾವೆಲ್ಲ ರೆಡಿ ಮಾಡಿದೆ. ಇನ್ನು ನಾನು ಹೂವು ಕಟ್ಕೊಂಡು ಹೂವು ಹಿಂಗೆ ಕಟ್ಟಿ ಹಿಂಗೆ ಇಟ್ಟು ಡ್ರೆಸ್ ಹಾಕೊಳಕ್ಕೆ ಹೋಗಿನಿ. ಈತ ಅವನ ಹೂವು ಎಲ್ಲ ಬಿಡಿ ಬಿಡಿ ಮತ್ತೊಂದು ಅದೊಂದು ಇದಾಯಿತು. ಹಾಗಾಗಿ ಇವಾಗ ಆಯಿತು. ಇನ್ನು ಹನ್ನೊಂದು ಆಗಿದೆ. ಇವಾಗ ಬಸ್ಸುಗಳು ಇರ್ತಾವೆ ಆಮೇಲೆ, ಅಂದರೆ ಹನ್ನೆರಡು ಗಂಟೆ ಹಂಗಾದ್ಮೇಲೆ ಬಸ್ ಇರಲ್ಲ ಹೋಗೋದು. ನಮ್ಮಮ್ಮ ಅವರು ಬರ ಬಾ ಬಾ ಅಂತೇಳಿ ಅವ್ರಿಗೆ ಸುಮ್ಮನೆ ಬರ್ಕ ಬರ್ಕ ಅಂತೇಳಿ ಫೋನು ನಂಬರ್ ಬ್ಲಾಕ್ ಹಾಕಿ ನಮ್ಮ ತಂಗಿದು. ಅಲ್ಲೋಗಿ ಸರ್ಪ್ರೈಸ್ ಅವ್ರು ಏನು ಮಾಡ್ತಿರ್ತಾರೆ ನೋಡೋಣ ಬನ್ನಿ. ಇನ್ನು ನಾನು ಏನಾದರೂ ಮಾಡಿರ್ತೀನಲ್ವ ಮೊನ್ನೆ ಹಿಂಗೆ ಅಡುಗೆ ಏನಾದರೂ ವಿಡಿಯೋ ನೋಡ್ತಾಳಲ್ಲ ನಮ್ಮ ತಂಗಿ, ನಾವು ಬಂದಂಗೆ ಮಾಡಲ್ಲ, ನೀವು ಒಂದೇ ಇದ್ದಂಗೆ ಮಾಡ್ತೀಯ ತಾಂಬ ಏನಾದ್ರು. ಇನ್ನು ಇದು ಚಟ್ನಿ ಕೇಳಿದ್ಲು, ಇದು ನೋಡಿ ಏ ನನಗೆ ತಾಂಬ ನನಗೆ ತಾಂಬ ಅಂತೇಳಿ ಇನ್ನು ಊರಿಗೆ ಬರ್ಲಕ್ಕಿಂತ ಮುಂಚೆಗೆ, ಅದಕ್ಕೆ ಅದು ಒಯ್ತಿದ್ದೀನಿ. ಹಾಕ್ಕೊಂಡು ಬಾಕ್ಸಿ ಕವರ್ ಎಣ್ಣೆ ಎಲ್ಲ ಎಳೆದ್ಬಿಡುತ್ತೆ ಫ್ರೆಂಡ್ಸ್ ಅದು. ನಾನು ಇವಾಗ ಇದ್ರಾಗ ಇಟ್ಕೊಂತೀನಲ್ವ ಬಾಕ್ಸ್ ಬ್ಯಾಗ್ನಾಗ ಇಟ್ಕೊಂಡ್ರೆ ಅದಕ್ಕೆ ಕವರ್ ಹಾಕಿ ಇಟ್ಕೊಳಕ್ ಕುಂತೀನಿ. ನಮ್ಮ ತಂಗಿದೊಂದು ಬಸ್ರಿ ಬೈಕ್ ಆದಂಗೆ ಆಗ್ಬಿಟ್ಟಿದೆ, ತಗೊಂಡ್ ಬಾ ತಗೊಂಡ್ ಬಾ. ಇದು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಗೈಸ, ಎಲ್ಲ ಮಾಗಿತ್ತ, ಹಾಗಾಗಿ ಎಲ್ಲ ಆಗಿತ್ತು. ಫ್ರಿಜ್ಜಲ್ಲಿ ಇಟ್ಬಿಡೋಣ ಚೆನ್ನಾಗಿರುತ್ತೆ ಎಷ್ಟು ದಿವಸ ಆದರೂ. ಇದು ತಿನ್ನೋಕೆ ಗೈಸ್, ಮಾಡಿದಾಗ ಅಷ್ಟೇ ತಿನ್ನೋಕೆ ಇಷ್ಟಪಡ್ತಾರೆ. ನಾನಾಗಲಿ ಅಂದ್ರೆ ಆಮೇಲೆ ಮಾಡಿದ್ಮೇಲೆ ತಿನ್ನಕ್ಕೆ ತಿಂತೀನಿ, ಬೇಸರ ಆದ್ಮೇಲೆ ತಿನ್ನಲ್ಲ. ಹುಣ್ಸೆ ಚಟ್ನಿ ನನಗೆ ನಿಂಬೆ ಎಷ್ಟು ಚಟ್ನಿ ಮಾಡ್ತೀನಿ ನಾನು, ಪುಡಿ ಊಟ ಮಾಡ್ತೀನಿ ನೋಡಿ. ಕವರ್ ಹಾಕಿದ್ದೀನಿ, ಹಾಗಾಗಿ ಯಾವಾಗಾದರೂ ತಿ ಬಳಸಿದ್ರು ಬಿಟ್ಟು ಇರ್ತದೆ ಫ್ರಿಜ್ಜಲ್ಲಿ ಚೆನ್ನಾಗಿ ಅಂತೇಳಿ ಅದ್ರಾಗ ಇಟ್ಟಿದ್ದೀನಿ.
ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಎಣ್ಣೆ ಎಲ್ಲ ಕಾಣ್ತಿಲ್ಲ. ಅಲ್ಲಿ ಊರಿಗೆ ಹೋದ್ಮೇಲೆ ತೆಗೆದು ತೋರ್ಸ್ ನೋಡ್ರಿ, ಎಣ್ಣೆ ಎಲ್ಲ ಕರಗಿರ್ತೈತಲ್ವ, ಅವಾಗೆಲ್ಲ ಎಣ್ಣೆ ಕಾಣ್ತೈತೆ. ಇವಾಗ ಇದ್ರಾಗ ಇಟ್ಕೊತೀನಿ. ಇನ್ನು ಬಾಕ್ಸಲ್ಲಿ ಇಟ್ಕೊಂಡಿದ್ನೆ, ಇದ್ರ ಇಟ್ಕೊಂಡು ಹೋಗೋದಷ್ಟೇ ಗೈಸ್. ಇನ್ನು ಬಟ್ಟೆ ಏನು ತಗೊಂಡಿಲ್ಲ, ಯಾಕಂದರೆ ನಾನು ನಾಳೆ ಬೆಳಿಗ್ಗೆ ನಸಿಗ್ಲೇ ಬರ್ಬೇಕು, ಇನ್ನು ಇಲ್ಲಿ ಹಬ್ಬ ಇದೆ. ಇವಾಗ ಫೋರ್ಸ್ ಮಾಡ್ತಿದ್ದಾರೆ, ನನಗೆ ನೋಡೋಕೆ ಇಷ್ಟ ಅಲ್ಲಿ ಚೆನ್ನಾಗಾಗತ್ತೆ, ಅದಕ್ಕೋಸ್ಕರ ಜಸ್ಟ್ ಈಗ ಹೋಗೋದು.
ಬಾತು ಬಾತು
ನಾಳೆ ನಸಿಗ್ಲಿ ಇಷ್ಟೊತ್ತಿಗೆ ಅವಲೇ ಇಲ್ಲಿದ್ದು ಕೆಲಸ ಸ್ಟಾರ್ಟ್ ಮಾಡ್ತಿರುತ್ತೆ. ನಾವು ಹೋಗೋದು ಬನ್ನಿ ಹೋಗೋಣ.
ಬಾತು ಬಾತು
ವಾಚ್ ಹಾಕೊಂಡನಂತೆ. ಏ ಅದು ಬೆಲ್ಟ್ ಹೆಂಗೆ ಹಾಕಿದ್ದೆ ನೀನು? ಸ್ಪೆಟ್ಟು ಬಿಟ್ಟು ಇತ್ತು ಗೈಸ್, ಎಲ್ಲ ಮುರ್ಕೊಂಬಿಟ್ಟಾನ.
ಮಂಗ
ಹಾಕ್ ಬಾ. ಟಾಮಿ ಟಾಮಿ ಟಾ ಆಯ್ತಾ? ಸಾರಿ ಸಾರಿ, ಚೋಟ ಭೀಮ್ ಚೋಟ ಭೀಮ್ ಟಾಮಿ ಅಂತ ನೋಡಪಿ. ಇದು ಟಾಮಿ, ಇದು ಇದು ಚೋಟ ಭೀಮ್. ಹ್ಞೂ ಇದ್ರೊಳಗದನಲ್ಲ ಅದು ಚೋಟ ಭೀಮು ಏನಪ್ಪ.
ಇಟ್ಟಮ್ಮಿ ಹಾ
ಇದ್ರಾಗಿರೋರು ಯಾರ್ಯಾರು ನೀವೇ ಹೇಳ್ರಿ ಗೈಸ್.
ಇದು ಬಾತಮ್ಮ ಇದು ಬಾತ್
ನನಗೆ ಚೋಟ ಭೀಮ್ ಗೊತ್ತು, ಚಿಟ್ಗಿ ಗೊತ್ತು, ಕಾಲಿಯ, ಇವರಿಬ್ಬರ ಇವ್ರ ಹೆಸ್ರು ಏನೋ ಇದೆ ಗೊತ್ತಿಲ್ಲ ಇವರು.
ಇದು ಅಮ್ಮ ಇದು ತೇಜಿ.
ಹ್ಞೂ ಇದು ಜೆ ಜಿ. ಓಕೆ ಗೈಸ್, ಇವಾಗ ಹೋಗೋದು. ಇನ್ನು ಗೈಸ್ ನಾವು ಹೋಗ್ತೀವಿ. ನನ್ನ ಹಸ್ಬೆಂಡ್ ಎಲ್ಲೇ ಅಂದರೆ, ನನ್ನ ಹಸ್ಬೆಂಡು ಊರಿಗೆ ಹೋಗ್ಕೊಂತೀನಲ್ವ, ಏನಂತ ತಗೊಂಡು ಹೋಗ್ಬೇಕಲ್ಲ, ಅದಕ್ಕೆ ಏನಾದರೂ ತಗೊಂಬರ್ತೀನಿ ರೆಡಿ ಆಗಿರಿ ಅಂತ ಹೇಳಿದರೆ. ಇನ್ನು ಅವ್ರು ಬರ್ತಿಲ್ಲ, ಏನಕ್ಕೆ ಅಂದರೆ ಅದು ಒಂದು ಪ್ರಾಬ್ಲಮ್ ಗೈಸ್ ನಮ್ಮದೊಂದು. ಹಾಗಾಗಿ ಎಲ್ಲ ತಗೊಂಡಿದ್ದೀನ ತಗೊಂಡಿದ್ದೀನಿ ಅನ್ಕೊತೀನಿ. ನೀರು ಕುಡಿಬಿಡ್ತೀನಿ ನಾನು, ನೀರು ಅಡಿಕೆ ಜಾಸ್ತಿ ಬಸ್ಸಲ್ಲ, ಅದು ಇಂಥದ್ರಾಗ ಹೋಗೋದಕ್ಕಂತೂ ನೀರು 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 ಅನ್ನೋಂಗಾಗುತ್ತೆ. ಹ್ಞೂ ಏನಕ್ಕೆ ಬರ್ತಿಲ್ಲ ಅಂದರೆ ಅದನ್ನು ಹೇಳ್ತೀನಿ. ಅವರು ಮೊದಲು ಒಂದು ಪ್ಲ್ಯಾಂಟಲ್ಲಿ ಕೆಲಸ ಮಾಡ್ತಿದ್ರಲ್ವ, ಪಾಪ ಬಂತ ಪಾಪ ಬಂತ ಕೆಲಸ ಮಾಡ್ತಿದ್ರಲ್ವ, ಅಲ್ಲಿ ಸಂಬಳ ಅದು ಮೊದಲು ಸಂಬಳ ಆಗಿಲ್ಲ, ಎರಡು ಮಂತ್ ಆಗಿ ಹೋಗ್ಬಿಡ್ತು, ಇದೇ ಪ್ರಾಬ್ಲಮ್. ಹಂಗಾಗಿ ಬಿಟ್ಟರೆ ಸುಮ್ಮನಿರಲ್ಲ. ಇವತ್ತು ನಿನ್ನೆ ಹೋಗಿದ್ರಂತೆ ಏನಕ್ಕೆ ಹಂಗೆ ಡ್ಯೂಟಿಲಿಂದ ಹಂಗೆ. ಇವತ್ತೇನು ಅಲ್ಲಿ ಹೋಗಿ ಕೆಲಸ ನಿಂದ್ರಿಸ್ತೀನಿ, ಅದು ಹೆಂಗೆ ಸಂಬಳ ಹಂಗೆ ಏನೇನು ಏನೇನು ಅಂದು ಹೋಗಿದ್ದಾರೆ. ಹೋಗ್ತೀನಂತೆ, ಅಲ್ಲಿ ಅಲ್ಲಿಗೆ ಹೋಗ್ತಾರಂತೆ. ಹಾಗಾಗಿ ನಾನು ಬಿಟ್ಟು ಅವ್ರು ಬಸ್ ಏರಿಸಿ ಹೋಗ್ತಾರೆ.
ಅಮ್ಮ ಮಾಮ
ಪೈಸೆ ಎಲ್ಲ ಹೋಯ್ತು ಪಪ್ಪ? ಐಸ್ ತಗೊಂಡು ಹೋಗ್ಬಿಡ್ತ ಪಪ್ಪ? ಕಂಪ್ಲಿ ಬಂದೇನಪ್ಪ? ಏನಂತ ಅಂಡಿಯಲ್ಲಿ ಪಿಶೆಟ್ ಅವೆಲ್ಲ ತಗೊಂಡ ಹಿಡ್ಕೊಂಡು ಹೋಗ್ಕಂತಾನ ಫಸ್ಟ್ ಟೈಮ್. ಆ ಕಡೆ ಹಿಡ್ಕ, ಕೈ ಕೊಡು ಫ್ರೀ. ಹೇಳಿ ಹಿಡ್ಕ ಹಿಡ್ಕ ಗಟ್ಟಿ ಹಿಡ್ಕ ನಡಿ. ಅವ್ವ ಬಂದ್ಲ ಅವ್ವ ಬಂದ್ಲ, ನೀನ್ ನಡಿ. ಮೆಲ್ಲಕ್ ಮೆಲ್ಲಕ ಬಿದ್ದಿ.
ಕಾವ್ಯ ಕಾವ್ಯವೇ ಇಲ್ಲಿ ಮಕ್ಕಂಡ ನೋಡ್ರಿ ಗೈಸ್. ಕರೆಂಟ್ ಇಲ್ಲ ನೋಡಿ, ಇಲ್ಲಿ ಮಕ್ಕಂಡವಳು. ಕಾವ್ಯ ಕಾವ್ಯ ಬಂತು,
ಏ ಮತ್ತೆ ಹೋಗ್ಬೇಕಂತ
ಕಾವ್ಯ ಕಾವ್ಯ ಬಂತು.
ಯಾವಾಗ ಬಂದಪ್ಪ? ಹೊಸದು ಅಲ್ಲ ಇಲ್ಲ ಅಂತ
ಬಸ್ಸಿ ಬಂದಂತೆ,
ಫೋನ್ ಮಾಡಕ್ಕೇನಮ್ಮ?
ಬಸ್ಸಿ ಬಂದಿ.
ಬಾಸಿ ಬಿತ್ತಮ್ಮ.
ವಾಚ್ ಬಿಚ್ಚಿಲ್ಲನಪ್ಪ?
ಹ್ಮ್
ನೋಡಪ್ಪ ಬಾ.
ಇಟ್ಟು ಇಟ್ಟು ಬಂದಿನ ಅಲ್ಲಿ ಮಾಡ್ಲಿಕ್ಕೆ
ಬಿಚ್ಚಿದ?
ಬಿಚ್ಚಬಾರಮ್ಮ ಬಾಸು.
ಇಟ್ಟು ಬಾ.
ಹಾ, ಬಿಚ್ಚಬಾರ್ದಾ?
ಬಿಚ್ಚಬಾರ. ಬಿಚ್ಚ.
ಬಿಚ್ಚಲ?
ಪ್ರೇ ಬರಕಲ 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 ಅಂದೆ.
ಅವ ಇಲ್ಲಿ ಬಂದು ಬಸ್ ಸ್ಟ್ಯಾಂಡಾಗ ಬೇಕ್ರಿ ಅಂತ ಅನ್ಕೋತೀವಿ. ಹೋಗ್ಬಿಡೋಣ ಅಮ್ಮ, ಹೋಗ್ಬಿಡೋಣ ಬಾ, ಪಪ್ಪು ತಂದು ಬಸ್ಸಿಗಾರಂ ಬಾ.
ಮತ್ತೆ ಆಗ ಬರೋದು ಇಲ್ಲಿ ಬಾ.
ಏನಪ್ಪ, ನಾನಂದೀನ್ ಚೌಟು ಬೇ ಅಂತ, ನೀನಂತಿ ಯಾವ ನಮ್ಮವ್ವ?
ನಮ್ಮವ್ವ.
ಏ, ನಮ್ಮವ್ವ ಚೌಟು ಬೇ ಚೌಟು ಬೇ ಅಂತೆ. ಅನ್ನ ಬದ್ನೇಕಾಯಿ
ಎಲ್ಲ ತತ್ತಲ್ಲ.
ತತ್ತೆ ಅಲ್ಲ, ತತ್ತಿ ಮಾಡ ಮಾಡ್ತಾರ ಅವರು.
ತತ್ತವದ.
ಅವ ನೋಡ್ವೆ ತತ್ತೆ ಅಂತೆ.
ತತ್ತ.
ಮಾಡಕ್ಲ ಪ್ರೇ ಆಗ.
ತತ್ತ.
ತತ್ತೆ ಅಲ್ಲ
ಹಾ.
ಮಮ್ಮು ಬದ್ನೆಕಾಯಿ.
ತತ್ತಿ.
ಹ್ಮ್ ಬದ್ನೆಕಾಯಿ ಊಟ ಮಾಡದಾ? ಅಮ್ಮ ಇತ್ಕ ಗಿಡ್ಡ ಅಂತಾಳ, ಈತೇನಂತಾರ ನೋಡ್ರಿ.
ಗಿಡಿ. ಬಾಬಾ.
ಗಿಡ
ಗೊತ್ತಂತಮ್ಮ ಗಿಡ್ಡಿ.
ಯಾರಂತಾರ?
ಗಿಡ
ನಾನು ನನ್ನ ಗಿಡ್ಡ, ನನ್ನ ಗಿಡ್ಡಿ ಅಂತವ.
ಗಿಡ
ಯಾರಂತಾರ?
ನನ್ನ.
ಯಾರಂತಾರ?
ಇಲ್ಲ.
ನನ್ನ.
ನಿನ್ನ ಯಾರಂತಾರ?
ಗಿಡ್ಡ ಅಂತನ.
ಯಾರು?
ಅವ್ವ.
ಗಿಡ ಗಿಡ
ನೀನೇನಂತಿ?
ಗಿಡ್ಡಿಯ. ನಾ ಗಿಡ್ಡ ಅಂತನಮ್ಮ.
ನಾನ್ ಗಿಡ್ಡ ಅಲ್ಲವಾ?
ಮತ್ತೆ ರವ ನೀ ಗಿಡ್ಡಿ.
ಅಲ್ಲ, ನಮ್ಮ ತಂಗಿ ಏನಂದ್ರೆ ಹೋಗ್ತೈತೆ.
ನಾನ್ ಗಿಡ್ಡ.
ನಮ್ಮ ತಂಗಿ ಗಿಡಕ್ಕದಾಳ.
ಗಿಡ್ಡ.
ಅವ್ರ ತಂಗಿಗೆ ಅನ್ನ.
ಆ ನಮ್ಮ ತಂಗಿ ಏನಾದ್ರೂ ಸರಕ ಗಿಡ್ಡ ಅದಾಳ ಆಕೆ.
ನಿಮ್ ತಂಗಿ ಗಿಡ್ಡಿ ಅನ್.
ಗಿಡ್ಡಮ್ಮ.
ನಿಮ್ ತಂಗಿ ಗಿಡ್ಡಿ ಅನ್.
ಕವ ಕವ ಗಿಡ್ಡ.
ಕಾವೇರಲ್ಲ, ಅವು ಸಣ್ಣವ.
ಕಾವೆಲ್ಲ ಅವ್ವ, ಸಣ್ಣ ಅವ್ವ.
ಎಂತವ್ವ?
ಹಾ,
ಹಾ.
ಆಕೆ
ಸಿಕ್ಕಾವ.
ಹಾ, ವಿದ್ಯನವ್ರ ಅಮ್ಮ.
ನಮ್ಮ ನಗವ.
ಹಾ, ವಿದ್ಯೆ ವಿದ್ಯೆ ಅದಾಳಲ್ಲ, ವಿದ್ಯೆ ಇಲ್ಲ.
ಹ.
ಇದ್ದಕ್ಕೆ.
ಗುಡ್ ಬಿಚ್ಚಿಕಿ.
ಹಾ, ವಿದ್ಯೆ ಚಿಕ್ಕಿ ಅವ್ರ ಅಮ್ಮಗ ಅನ್ಬೇಕಂತೆ ಗಿಡ್ಡಿ ಅಂತ.
ಆಕೆ ಇಟ್ಕದ ಹೋಗ್ತದ.
ಅನ್ನ ಇಲ್ಲ ಅನ್ನ ಫೋನ್
ಗಿಡಿ ಗಿಡಿ.
ಗಿಡ್ಡಿ. ಯಾರಿಗೆ ಅಂದಪ್ಪ ಗಿಡ್ಡಿ ಅಂತ?
ಅವಾಗ.
ವಿದ್ಯನವ್ರ ಅಮ್ಮಗ.
ನಾನಲ್ಲ, ನಾನು ಗಿಡಿಯ.
ನೀನ್ ಗಿಡ್ಡಕ್ಕಿಲ್ಲ.
ತವಗಿಲ್ಲ.
ಹ್ಮ್.
ಡುಮ್ಗ.
ಡುಮ್ಮಕ್ಕ ಕಾವ್ಯಾಗ ಡುಮ್ಮಕ್ಕ.
ನಾನು ತುಮ್ಮಕಲ್ಲ, ಅವಾಗ ಡುಮ್ಮಕ.
ಯಾರು ಡುಮ್ಮಕ್ಕ?
ನಾನು ನಾವನ್ನ ಬರ್ತೇನೆ.
ನೀನ್ ಪಚ್ಚೆ ಅಂತ ಪಚ್ಚೆ ಅಂತಾರೆ ಗಿಡ್ಡ ಅಂತ.
ಅವ್ವ.
ಏ, ಗಿಡ್ಡ ಅಂತ ಹೇಳ್ಕಂತಿ ಬೇ ನನ್ ಮಗ್ಗ.
ಗಿಡಿ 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 ಗಿಡಿ.
ಗಿಡ.
ಗಿಡ್ಡಿ ಗಿಡ್ಡಿ ಅಂತ ಅನಪ್ಪ ನಿನ್ನ.
ಹ್ಮ್.
ಅವ ಅನ್ಬೇಡವ, ನಾನು ಐಟ್ ಅದಿ ನಾನು.
ದಡಿ ದಂಡ.
ಹ್ಮ್.
ನನ್ನ ದಾಟಡಿ.
ಹೇಳವ, ನಾನು ಐಟ್ ಅದಿನವ, ನೀನ್ ಗಿಡ್ಡ ಅಂತ ಎದ್ಕಂತೇನ್ ಕರಿ ಅವ.
ಅವ.
ಆ.
ಗಿಡ ಅಂತ ನನ್ನ ನನ್ನ ದಾಟಲ್ಲ.
ನಾನು ಐಟ್ ಅದಿನಂತನಾ?
ಆಯ್ತಲ್ಲ, ಅದು ಗಿಡ ಇದೆ.
ಎದ್ದು ಎದ್ದು ತೋರ್ಸಪ್ಪ ನೋಡಿ, ಇಷ್ಟ ಐಟ್ ಅದಿ ನಾನು. ಎದ್ದು ಎದ್ದ ಮ್ಯಾಕೆತ್ತು.
ಗಿಡ ಇದೆ, ಗಿಡ.
ಯಪ್ಪ ಪ್ರೀ, ನಿನ್ಗೆ ಗಿಡ್ಡ ಅಂತಾಳಪ್ಪಿ.
ಗಿಡ್ಡಿ.
ಗಿಡ.
ಗಿಡ್ಡಿ.
ಹಾಯ್ ಗೈಸ್, ಇನ್ನೇನು ಊರಿಗೆ ಹೋಗಿದ್ವಲ್ವ, ಊರಿಗೆ ಹೋದ್ಮೇಲೆ ಕರೆಂಟೇ ಇದ್ದಿಲ್ಲಂತೆ ನಮ್ಮೂರಲ್ಲಿ. ನಮ್ಮ ಅಮ್ಮವ್ರಿಗೆ ನಾನು ಬರಲ್ಲ ಬರಲ್ಲ ಅಂತ ಹೇಳಿ ಹೋಗಿದ್ದು. ಯಾಕಂದರೆ ನನಗೇನೋ ಗೊತ್ತಿಲ್ಲ ಗೈಸ್, ಸರ್ಪ್ರೈಸ್ ಕೊಡಬೇಕು, ಈ ಥರ ಎಲ್ಲ ಕೊಡಬೇಕಂತ ತುಂಬ ಇಷ್ಟ. ಹಾಗಾಗಿ ಕರೆಂಟ್ ಎಷ್ಟು ಗಂಟೆಗೆ ಬಂತು ಹೋಗಿ ಹಾಕ್ಸ್ಕೊಂಬಂದ್ರು. ಆಮೇಲೆ ಮಾದ್ಲಿ ಮಾಡೋಕ್ಕೆ ಇನ್ನು ನಾನು ಕಲಿಸ್ತೀನಿ ಇದಕ್ಕೆಲ್ಲ. ಇಲ್ಲಿ ನಮ್ಮ ಇಲ್ಲಿ ನಾನಿರಲ್ಲ ಊರಲ್ಲಿ ಬಂದು ರೊಟ್ಟಿ ಸುಡಿದು ತಾವೇ ಹಿಂಗೆ ಸೊಣ್ಣದಾಗ ಮುರಿತಾರೆ ಅಂತೆ. ನಮ್ಮೂರಲ್ಲೆಲ್ಲ ಹೆಂಗೆ ರೊಟ್ಟಿ ಬಡ್ದು ಜಿನ್ನಿಗೆ ಹಾಕ್ಸ್ಕೊಂಬರ್ತಾರೆ ನೈಸಾಗಿ. ಹಾಗಾಗಿ ಎಲ್ಲ ಹಾಕ್ಸ್ಕೊಂಬಂದಿದ್ರು ಮಾದ್ಲಿಗೆ. ಅದಕ್ಕೆ ಸಕ್ಕರೆ ಪುಡಿ ಮತ್ತು ಏಲಕ್ಕಿ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ರು. ಇನ್ನು ಅದಕ್ಕೊಂದು ಸ್ವಲ್ಪ ಕೊಬ್ಬರಿ ತುರಿ ಮತ್ತು ಕಸ್ಕಸಿ ಮತ್ತು ಅವು ಇನ್ನೂ ಏನು ಹಾಕ್ತಾರೆ, ಅವು ಹೂವು ಯಮ್ನೂರಪ್ಪನ ಮಾಡ್ತೀವಿ ಅಂದ್ವಲ್ಲ, ಅವಾಗ ಮಾಡಿದರೆ ಒಂದು ಸ್ವಲ್ಪ ಬಿಳೆ ಹೂವು ಹಾಕ್ತಾರೆ. ಮತ್ತು ಕಡಲೆ ಅವೆಲ್ಲ ಹಾಕಿ ಕಲಿಸ್ತಾರೆ. ನಾನು ಅದನ್ನೆಲ್ಲ ಹಾಕಿ ಕಲಿಸಿದೆ, ಯಾಕಂದ್ರೆ ನನಗೆ ಗೊತ್ತಾಗಬೇಕಂತಂದೇಳಿ. ಇನ್ನು ಸಕ್ಕರೆ ಪುಡಿ ಅಮ್ಮ ಮಿಕ್ಸಿಗೆ ಹಾಕ್ಕೊಂಡಿದ್ರು. ಇನ್ನು ಮಾದ್ಲಿ ಹಾಕ್ಕೊಂಬಂದಿದ್ರಲ್ವ, ಅದನ್ನೆಲ್ಲ ಚೆನ್ನಾಗಿ ಹಾಕಿ ಕಲಿಸ್ಬೇಕು. ಇನ್ನು ಗೈಸ್ ಸಕ್ಕರೆ ಪುಡಿ ಮತ್ತು ಸುಡ ತಗೋ ಮಿಕ್ ಜಿನ್ನಿಗೆ ಹಾಕ್ಸ್ಕೊಂಬಂದಿರ್ತೀವಲ್ವ ಮಾದ್ಲಿಗೆ, ಸಕ್ಕರೆ ಹಾಕಿ ಜಾಸ್ತಿ ಹೊತ್ತು ಕಲಿಸ್ಬಾರ್ದು ಮತ್ತು ಸುಡಾದಿದ್ದ ಕಲಿಸ್ಬಾರ್ದು. ಇನ್ನು ಗೈಸ್ ಸಕ್ಕರೆ ಅದು ಆ ಮಿ ಜಿನ್ನಿಗೆ ಹಾಕ್ಸ್ಕೊಂಬಂದಿರ್ತೀರಲ್ವ, ಸಕ್ಕರೆ ಸುಡೋದಾಗ ಕಲ್ಸಿದ್ರೆ ಏನಾಗ್ಬಿಡುತ್ತೆ ಅಂದ್ರೆ ಮೆತ್ತಗಾಗ್ಬಿಡುತ್ತೆ.
ಒಂದೊಂದು ಒಂದು ಯಾವಾಗಾದರೂ ಸ್ವಲ್ಪ ಮೆತ್ತಗಾದಂಗೆ ಆಗಿರುತ್ತಲ್ಲ, ಗೊತ್ತಾಗುತ್ತೆ. ಇವಾಗ ನಾನು ಕಲಸುವಾಗ ಗುಟ ಒಂದು ಸ್ವಲ್ಪ ನೀರು ನೀರು ಹೊಡಿತಿತ್ತು, ಯಾಕಂದರೆ ಸು ಕಾವು ಇರುತ್ತಲ್ವ, ಇನ್ನು ಸಕ್ಕರೆ ಹಾಕಿದರೆ ಕರಿಗೆ ಒಂಥರ ನೀರು ನೀರು ಮಾದಲಿ ಆಗ್ಬಿಡುತ್ತೆ. ಹಾಗಾಗಿ ಹಾಕ್ಸ್ಕೊಂಬಂದು ಒಂದು ಸ್ವಲ್ಪ ಹೊತ್ತು ಫ್ಯಾನಲ್ಲಿಟ್ಟು ಅದೆಲ್ಲ ಆದಮೇಲೆ ಸ್ವಲ್ಪ ಸಕ್ಕರೆ ಕಲಸಿದ್ರೆ ಚೆನ್ನಾಗಿ ಉದುರುದ್ರು ಚೆನ್ನಾಗಿರುತ್ತೆ. ಇನ್ನು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಇನ್ನು ಹಬ್ಬದಲ್ಲಿ ಈ ಹಬ್ಬದ ವರ್ಷದಾಗ ಎರಡು ಟೈಮ್ ಮಾಡ್ತೀನಿ. ನನಗೆ ತುಂಬ ಇಷ್ಟ ಮಾದಲಿ ಅಂದರೆ. ನಾವು ಬಂದಿದ್ದಕ್ಕೋಸ್ಕರ ಅಮ್ಮ ಮಾಡಿದ್ದಿಲ್ಲ ಅಂದಿದ್ರೆ ಅವ್ರು ಏನಾದರೂ ಇಬ್ಬರೇ ಅಲ್ವಾ, ಏನಾದರೂ ಸ್ವೀಟ್ ಬೇರೆ ಮಾಡ್ಕೊತಿದ್ರು. ಇನ್ನೆಲ್ಲ ಕಲಸಿ ಆದಮೇಲೆ ಮೇಲೆ ಒಂದು ಸ್ವಲ್ಪ ಕಡ್ಡಿ ಕಡಲೆ ಸಾರಿ ಒಂದು ಸ್ವಲ್ಪ ಕೊಬ್ಬರಿ ತುರಿ ಎಲ್ಲ ಹಾಕಿ ಇಟ್ಟರೆ ಇನ್ನು ಮಾದಲಿನೂ ರೆಡಿ ಆಯಿತು. ಇನ್ನು ನಮ್ಮ ತಂಗಿ ನಾವು ಆಲ್ಮೋಸ್ಟ್ ಗೊತ್ತಿರುತ್ತಲ್ವ, ಊರಿಗೆ ಹೋದ್ಮೇಲೆ ಅದು ಇದು ಮಾತಾಡೋದು ಅದು ಇದು ಇದ್ದೇ ಇರುತ್ತೆ. ಇನ್ನು ನಮ್ಮ ತಂಗಿಗೆ ಕಾಲೇಜ್ ಡ್ರೆಸ್ ಬಂದಿತ್ತು. ಹೋಗಿ ಒಂದು ಇಯರ್ ಆಗಿರುತ್ತೆ ಫ್ರೆಂಡ್ಸ್, ಸೆಕೆಂಡ್ ಸೆಮ್ ಇರುತ್ತೆ ಇವಾಗ ಅವಳು. Second year first sem second sem exam ಬರೆದು ರಜೆ ಕೊಟ್ಟಿದೆ. ಇವಾಗ ಥರ್ಡ್ ಇಯರ್ ಅಂದರೆ ಸೆಕೆಂಡ್ ಇಯರ್ ಅವಳು, B S C second year. ಅವಳಿಗೆ ಕಾಲೇಜ್ ಡ್ರೆಸ್ ಬಂದಿತ್ತು. ನೋಡೋಣ ನೋಡು ಇದು ಬಂದಿದೆ ಚೆನ್ನಾಗಿದೆ ನಾನು ತೋರಿಸ್ತಿದ್ಲು. ಅವಳಿಗೆ ಇದು ಬಂದಿತ್ತು ಕೋಟ್ ಥರ ಗ್ಲಜರ್, ಅದನ್ನ ಹಾಕೊಂಡು ನೋಡ್ತಿದ್ದೆ. ನನಗೆ ತುಂಬ ಚೆನ್ನಾಗಿ ಕಾಣಿಸಿತ್ತು. ನನಗೆ ಇಷ್ಟ ಗೈಸ್ ಈ ಥರ ಡ್ರೆಸ್, ಕಾಲೇಜ್ ಡ್ರೆಸ್ ಇದ್ದರೆ. ನಮಗೆಲ್ಲ ಸಿಂಪಲ್ ಡ್ರೆಸ್ ಇದ್ವು ಅಷ್ಟೇ, ಟಾಪು ಪ್ಯಾಂಟು ವೇಲ್ ಅಷ್ಟೇ. ಇವಳು ಇನ್ನು ಗೈಸ್ ಇವಳು ನೋಡಿ ಚೆನ್ನಾಗಿದೆ ಅಂತ ಕೊಟ್ಲು. ಹಂಗೆ ನನಗೆ ಗೊತ್ತಿಲ್ಲ ಇವಳು ವಿಡಿಯೋ ಮಾಡ್ತಿದ್ದಾಳೆ ಅಂತಂದೇಳಿ. ನಾನು ಹಾಕೊಂಡು ನೋಡೋಣ ಅಂತಂದೇಳಿ ಹಾಕೊಂಡು ನೋಡ್ತಿದ್ದೆ. ನಿಜ ಸಖತ್ತಾಗಿತ್ತು. ಇನ್ನು ಅವಳಿಗೆ ಹೆಂಗೆ ಕಾಣುತ್ತೆ ಗೊತ್ತಿಲ್ಲ, ಇನ್ನು ಅವಳು ಹುಟ್ಟಿಲ್ಲ ಇವಾಗ. ಇನ್ನು ಆಗಸ್ಟಲ್ಲಿ ಏನು ಕಾಲೇಜ್ ಸ್ಟಾರ್ಟ್ ಆಗುತ್ತೆ, ಅವಾಗ ಹುಡ್ತಾಳೆ, ನೋಡ್ಬೇಕು ಹೆಂಗೆ ಕಾಣ್ತಾಳೆ ಅಂತೇಳಿ. ಇನ್ನು ವೇಲಿಲ್ಲಂತೆ ಇದಕ್ಕೆ. ಟಾಪು ಪ್ಯಾಂಟು ಅದು ಗ್ಲ ಇದು ಕೋಟು ಥರ ಇತ್ತಲ್ವ, ಅದೊಂದೇ ಹಾಕ್ಕೊಂಡು ಹೋಗ್ಬೇಕು. ಚೆನ್ನಾಗಿ ಕಾಣಿಸಿತ್ತಲ್ವ, ನಮಗೆ ಈ ಥರ ಇರಬೇಕಿತ್ತು ಅನಿಸಿತ್ತು. ಇನ್ನು ಪಕೀರ್ಲ ಹಾಕ್ ನಾವು ಇನ್ನು ಗೈಸ್ ನಾವು ಅದೆಲ್ಲ ಟೈಮ್ ಕಳ್ತಾಡಿಗಲ್ಲಿ ಈವ್ನಿಂಗ್ ಆಯಿತು. ಇನ್ನು ಪ್ರಿಯಾಂಶು ಪಕೀರ್ಲಮ್ಮ ಹಾಕ್ತಾನೆ, ಹಾಗಾಗಿ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ನಾವು ರೆಡಿ ಆಗಬೇಕಿತ್ತು. ಇನ್ನು ಅವನು ಎಷ್ಟು ಕ್ಯೂಟಾಗಿ ಕಾಣ್ತಿದ್ದ. ಹಾಗೆ ನೋಡಿ ಈಗ ಸಕ್ಕರೆ ಒಪ್ಕೊಂಬರಕ್ಕೆ ಹೋಗ್ಬೇಕು, ಹಾಗಾಗಿ ರೆಡಿ ಆಗಿದ್ದೀನಿ ನೋಡಿ. ಸೀರೆ ಆ್ಯಂಡ್ ಔಟ್ಫಿಟ್. ಇನ್ನು ಕದ ಓಪನ್ ಮಾಡಿಲ್ಲ, ಸ್ನಾನ ಮಾಡಿ ಬಂದು ಹಿಂಗೆ ಬಂದು ಸ್ಯಾರಿ ಉಟ್ಕೊಂಡು ಈಗ ಒಳಗೆ ಹೊರಗೆ ಹೋಗ್ಬೇಕು. ನಾ ಫೋನ್ ಕೂಡ ಚಾರ್ಜಿಂಗ್ ಇಟ್ಟು ವಿಡಿಯೋ ಮಾಡ್ತಿದ್ದೀನಿ, ಔಟ್ಫಿಟ್ ತೋರ್ಸೋಣ ಅಂತೇಳಿ. ಹಾಗೆ ಈ ಸೀರೆ ಬಂದು ನಂಗೆ ತುಂಬ ತುಂಬ ಇಷ್ಟ. ಏನಕ್ಕೆ ಅಂದರೆ ಇದು ನನಗೆ ಈ ಥರ ಕಲರ್ ಇರ್ತಾವಲ್ಲ ಅಂದರೆ ತುಂಬ ಇಷ್ಟ, ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ತಗೊಂಡಿದ್ದೆ. ಅವತ್ತು ನಾನು ತಗೊಂಡಿದ್ದೆ. ನಾವು ಡೆಲಿವರಿ ಆದಮೇಲೆ ಬಾಣ್ತನ ಮಾಡಿದವ್ರಿಗೆ ಸೀರೆ ಕೊಡಬೇಕು ಗಂಡನ ಮನೆಯವರು. ಅವಾಗ ನಮ್ಮಮ್ಮ ಕೊಟ್ಟಿದ್ದೆ ಸೀರೆ, ನಾನೇ ಆರಿಸಿದ್ದೆ ತಗ ಇತ್ತಾಗ. ನನ್ನ ಏನಂದರೆ ನಾವು ಅಮ್ಮಗೆ ತಗೊಂಡ್ರೆ ನಮಗೂ ಇರುತ್ತಲ್ಲ ಅಂತಂದೇಳಿ. ಉಟ್ಕೋಬೇಕು ಉಟ್ಕೋಬೇಕಂದ್ರೆ ಆಗಲೇ ಇಲ್ಲ. ಬ್ಲೌಸ್ ನಮ್ಮಮ್ಮ ಹೊಲ್ಸ್ಕೊಂಡ್ಬಿಟ್ಟಿದ್ದಾರೆ. ಇದು ಯಾವುದೋ ಒಂದು ಬ್ಲೌಸ್ ಮ್ಯಾಚಿಂಗ್ ಇತ್ತು, ಹಾಕ್ಕೊಂಡಿದ್ದೀನಿ. ಇನ್ನು ರೆಡಿಯಾಗಿ ಫುಲ್ ತೋರಿಸ್ತೀನಿ. ಈಗ ಹೊರಗೆ ಹೋಗೋಣ ಬನ್ನಿ. ನೋಡಿ ಫೈನಲ್ ರೆಡಿ ಆದೆ. ಸಕ್ಕರೆ ಹೊಸ್ಕೊಂಬರ್ಕ ಹೋಗೋದು. ನಮ್ಮ ಪ್ರಿಯಾಂಶ್ ರೆಡಿ ನಮ್ಮಮ್ಮ ರೆಡಿ. ನನ್ನ ತಂಗಿ ಬರಕಲ್ಲ ಆಕಿ ಅಂದ್ರೆ ಒಲ್ಲೆ ಅಂತ. ನಾವೊಂದೇ ಹೋಗಿ ಸಕ್ಕರೆ ಉಸ್ಕೊಂಡು ಬರೋದು. ಬನ್ನಿ, ಅಲ್ಲಿ ಏನೇನಾಗುತ್ತೆ ಅದು. ಬಳೆ ಇವೇ ಇಲ್ಲ.
ಬಳೆ ಬಳೆ ಇದ್ದು ಅಲ್ಲ ಬಳೆ.
ಇವೇ ಇಲ್ಲ, ಇಲ್ಲಿ ಬಿಡು ಇದು ಮ್ಯಾ. ಏಯ್ ದೊಣ್ಣಣ್ಣ, ನಿಜವಾದ ಹಾಯ್ ಮಾಡಿ. ಬಂತು ಬಂತು ಬವ್ವಾಗ ಬಂತು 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 ಬಂತು. ನೋಡು ನೋಡುಗ, ಇಲ್ಲಿ ನೋಡು. ಸಕ್ಕರೆ ವಾಸಿ ಬಂದಿ.
ಎಲ್ಲ ಕೆಳಗ.
ಯಾಕ ಮೇಲೆ ಇಲ್ಲ?
ನಾನು ಬಾಯ್ ಮಾರಿ ಬಾಯ್.
ಏನು? ಮಕಣ ಅಂಬಳ ಬೇವ.
ಇನ್ನು ಗೈಸ್, ಕತ್ತಲ ರಾತ್ರಿ ಆಗಿದ್ದರಿಂದ ಫುಲ್ ಗಲಾಟೆ ಇತ್ತು. ಇನ್ನು ಪ್ರಿಯಾಂಶು ಊರ್ಲಿ ಊರ್ಲಿಂದ ಬಂದಾನಲ್ವ, ಒಂದು ಸ್ವಲ್ಪ ಅದು ಮಾತಾಡೋದು ಇದು ಮಾತಾಡೋದು, ಸ್ವಲ್ಪ ನಿದ್ದೆ ಬರಲ್ಲ ಅವನಿಗೆ ಊಟ ಮುದ್ದೆ ಮುದ್ದೆ ಮಾತಾಡ್ಕ ಅಂತ ಇದ್ದ. ಇನ್ನು ಬೆ ಈವ್ನಿಂಗ್ ಬೇಸ್ ಸ್ನಾನ ಮಾಡಿಸ್ಬಿಟ್ಟಿವಲ್ವ, ತಲೆಗೆ ಎದ್ದು ಎಲ್ಲ ಸ್ನಾನ ಮಾಡಿಸ್ಬಿಟ್ಟಿದ್ದೆ. ಬೇಷ್ ಹಿಂಗೆ ಎತ್ಕೊಂಡು ಹೋಗಿವಲ್ಲ, ಆ ಗಲಾಟೆಗೆ ಎಲ್ಲ ಗುಯಿ ಗುಯಿ ಅನ್ನೋ ಸೌಂಡಿಗೆ ಏನೋ ಮಲಗಿಬಿಟ್ಟಿದ್ದಾನೆ. ಅದು ಅವ್ನಿಗೆ ಆಮೇಲೆ ಅಮ್ಮಿದು ನಾನು ಓಸ್ಕೊಂಬರ್ತೀನಿ, ನೀನು ಇಲ್ಲೇ ಕೂಡು ಅಂತಂದು ಹೇಳಿ ಬಿಟ್ಟು ಹೋಗಿದ್ರು ನನಗೆ. ಇನ್ನು ಓಸ್ಕೊಂಡೆಲ್ಲ ಬಂದ್ವಿ. ಇನ್ನು ಅಮ್ಮ ಏನಾದರೂ ಅಂದ್ಕೊಂಡಿದ್ದು ಅಂದ್ಕೊಂಡಿದ್ರೇನೋ ಅದು ಕೊಡ್ತಾರೆ, ದಟ್ಟಿ ಕೊಬ್ಬರಿ ಬಟ್ಲ ಅವೆಲ್ಲ ಕೊಟ್ಟಿದ್ರು. ಇನ್ನು ಗೈಸ್ ಇಲ್ಲಿ ಬಂದಿವಲ್ವ, ಇಲ್ಲಿ ದೇವ್ರಿನ ಹತ್ರ ನಾನು ಏನೋ ಬೇಡ್ಕೊಂಡೆ.
ಜೇ ಜಿ ಹಾಕಾಯ್ತು
ಆವಾಗ ದೇವರು ಹೂವು ಕೊಡ್ತು, ಒಂಥರ ಖುಷಿ ಆಯಿತು ಗೈಸ್. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು.
ಬಾ.
ಏನೋ ನಾವು ಅಂದ್ಕೊಂಡಿದ್ದು ಒಂಥರ ಪಾಸಿಟಿವ್ ವೈಬ್ ಕೊಡ್ತೀವಿ ಏನೋ ಗೈಸ್. ಆ ಥರ ನಾವು ದೇವ್ರ ಹತ್ರ ಬೇಡ್ಕೊಂಡಾಗ ಈ ಥರ ಏನಾದರೂ ಒಂಥರ ಪಾಸಿಟಿವ್ ವೈಬ್ ಕೊಟ್ಟರೆ ಒಂಥರ ಖುಷಿ ಆಗುತ್ತೆ. ಅದು ನನಗೂ ಫುಲ್ ಖುಷಿ ಆಯಿತು. ಒಂಥರ ಏನೋ ಮನ್ಸಿಗೆ ಪಾಸಿಟಿವ್ ವೈಬ್ ಸಿಕ್ತು, ಏನೋ ನನ್ಗೆ ಒಳ್ಳೇದಾಗುತ್ತೆ ಅನ್ಕೊಂತೆ ಅಂದ್ಕೊಂಡೆ. ಏನೋ ಗೈಸ್, ನಾನು ಬಂದು ಜನಗಳ ಮಾತಿಗೆ ಜನ ಹೇಳೋರಿಗೆ ನಾನು ಕಿವಿನೇ ಕೊಡಲ್ಲ. ನಾನು ನಂಬೋದೇನಿದ್ರು ದೇವರು. ಯಾಕಂದರೆ ನಾವೇನು ಮಾಡ್ತಿದ್ದೀವಿ, ನಾವು ಹೆಂಗಿದ್ದೀವಿ ಅಂತ ಅದು ನಮ್ಮ ಮನಸ್ಸಿಗೆ ಮತ್ತು ದೇವ್ರಿಗೆ ಗೊತ್ತಿರುತ್ತೆ ಹೊರತು ಏನು ಸುಮ್ಮನೆ ಮಾತಾಡ್ತಾರಲ್ವ, ಅವ್ರಿಗೇನು ಗೊತ್ತಿರಲ್ಲ. ಹಾಗಾಗಿ ನಾನು ಅವ್ರಿಗೆ ಏನು ಕಿವಿನೂ ಕೊಡಲ್ಲ, ಅವ್ರು ನಂಬೋದು ಇಲ್ಲ. ನಾನು ನಂಬೋದಿದ್ರೆ ದೇವ್ರನ್ನೇ. ಹಾಗಾಗಿ ಒಳ್ಳೆಯವ್ರಿಗೆ ಯಾವತ್ತಿದ್ರೂ ದೇವ್ರು ಒಳ್ಳೇದೇ ಮಾಡ್ತಾನೆ. ನಾವು ಕೆಟ್ಟತನ ಮಾಡಿದರೆ ಅದು ನಮ್ಗೆ ಕೆಟ್ಟದೇ ಆಗುತ್ತೆ, ನಾವು ಒಳ್ಳೇದು ಮಾಡಿದರೆ ಅದು ನಮ್ಗೆ ಒಳ್ಳೇದೇ ಆಗುತ್ತೆ. ನಾನು ನಂಬೋದು ಬಂದು ದೇವ್ರನ್ನ. ಹಾಗಾಗಿ ನಾನು ಯಾವತ್ತೂ ದೇವ್ರಿಗೆ ನಾನು ನಂಬಲ್ಲ, ನಾನು ಈ ಥರ ಅಂತ ಹೇಳೋದೇ ಇಲ್ಲ. ಯಾಕಂದರೆ ಜನಗಳು ನಂಬಿ ಮೋಸ ಜ ತುಂಬಾ ಹೋಗ್ಬಿಟ್ಟಿದ್ದೀನಿ ನಾನು. ಹಾಗಾಗಿ ಜನಗಳು ಮಾತಾಡಿ ಕಿವಿಗೆ ಹಾಕೊಳಲ್ಲ. ದೇವರು ಯಾವತ್ತಿಲ್ಲ ಇವತ್ತು ಕೈ ಬಿಟ್ಟಾನಂದರೆ ಇನ್ನು ಯಾವತ್ತೂ ಒಳ್ಳೇದು ಮಾಡ್ತಾನೆ. ಅವ್ನೇನೋ ಕೆಟ್ಟದ್ದು ಕೊಟ್ಟಾನಂದರೆ ಅದೇನೋ ಅಂದರೆ ದೇವ್ರು ಏನಾದರೂ ಕಷ್ಟ ಕೊಟ್ಟಿದ್ದಾನಂದರೆ ಯಾವುದೋ ಒಂದು ದೊಡ್ಡ ಪ್ರತಿಫಲ ಆಗಲಿ, ಏನಾದರೂ ನಮ್ಮ ಜೀವನದಲ್ಲಿ ತರೋಕ್ಕೆ ಕಷ್ಟ ಬಂದಿದೆ ಅಂದರೆ, ಕಷ್ಟ ಏನಂದರೆ ಒಂದು ನಿಮಿಷ ಹಿಂಗೆ ಬಂದು ಹೋಗ್ಬಿಡುತ್ತಂತೆ. ಆ ಕಷ್ಟದಲ್ಲೇ ಗೊತ್ತಾಗೋದಂತೆ ನಾವೇನು, ನಮ್ಮ ತನ ಏನು, ನಮ್ಮ ಹಿಂದೆ ಇರೋರು ಏನು, ನಮ್ಮ ನಮ್ಮ ಸುತ್ತಮುತ್ತ ಏನು ಸರೌಂಡಿಂಗ್ ಇರ್ತಾರಲ್ಲ ಅವ್ರು ಏನು ಅಂತಂದೇಳಿ ಅವಾಗೇ ಅರ್ಥ ಆಗೋದು. ಆ ಕಷ್ಟ ಬಂದಾಗೆ ಅರ್ಥ ಆಗೋದು. ಆ ಕ್ಷಣಕ್ಕೋಸ್ಕರನೇ ಆ ದೇವ್ರು ನಿಮಗೆ ಕಷ್ಟ ಅಂತ ಅಂದರೆ ನಮಗೆ ಕಷ್ಟ ಅಂತ ಕೊಡ್ತಾನಂತೆ. ನಿಮ್ಮವ್ರು ಹೆಂಗಿದ್ದಾರೆ, ನಿಮ್ಮ ನಿಮ್ಮ ಜೊತೆ ಇರೋರು ಹೆಂಗಿದ್ದಾರೆ ತಿಳ್ಕೊಳ್ಳಿ ನೀವು ಅಂತಂದೇಳಿ. ಆ ಕ್ಷಣಕ್ಕೆ ನಮ್ಗೆ ಗೊತ್ತಾಗೋದು ನಮ್ಮವ್ರು ಏನು, ನಮ್ಮ ಜೊತೆಗಿರೋರು ಏನು ಅಂತಂದೇಳಿ. ಆಗ ಕಷ್ಟ ಅಂತ ಯಾವತ್ತೂ ಕುಗ್ಬಾರ್ದು, ಅವ್ರು ಅಂದರು ಇವ್ರು ಅಂದ್ರು ಅಂತಂದೇಳಿ ಮುಂದೆ ನಡೀತಿರ್ಬೇಕು. ನಾನು ಅದೇ ಸ ಯಾರನ್ನೂ ಮಾತನ್ನು ಕೇಳಲ್ಲ, ಯಾರ ಮಾತು ನಂಬಲ್ಲ. ನಾನೇನು ನಾನು ಏನು ಮಾಡ್ತಿದ್ದೀನಿ ಅದು ನನಗೆ ಗೊತ್ತು, ನನ್ನ ಮನ್ಸಿಗೆ ಗೊತ್ತು, ನಾನು ನಂಬಿದ ದೇವ್ರಿಗೆ ಗೊತ್ತು.
ನಾಯಿ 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 ಯಪ್ಪರಿ.
ಇವಾಗ ಬಂದು ಮಾಡ್ತಾನೆ ಈತ.
ಫಸ್ಟ್ ಎಲ್ಲಿ ಹೋಗ್ಬೇಕು? ಜೇಜಿಗಲ್ಲ.
ಇನ್ನು ಸಕ್ಕರೆ ಎಲ್ಲ ಹೊಸ್ಕೊಂಡು ಬಂದ್ವಿ. ನಾವು ಬಂದು ಇಲ್ಲಿ ಐದು ಗುಡಿ ಹೋಗಿ ಐದು ದರ್ಗಕ್ಕೆ ಹೋಗ್ತೀವಿ ಸಕ್ಕರೆ ಹೊಸ್ಕೊಂಬರೋಕ್ಕೆ. ಅವರು ಅವ್ರದ್ದು ಎಷ್ಟು ದರ್ಗಕ್ಕೆ ಹೋಗ್ತಾರೆ ಅವ್ರವ್ರಿಗೆ ಬಿಟ್ಟಿದ್ದು. ನಮ್ಮಮ್ಮ ಐದಲ್ಲ ಆರು ಆರು ದರ್ಗಕ್ಕೆ ಹೋಗ್ತಾಳೆ. ಐದು ದರ್ಗ ನಮ್ಮ ಮನೆ ಹತ್ರ ಇರೋದು, ಇನ್ನೊಂದು ನಮ್ಮ ಅಜ್ಜಿ ಅಂದರೆ ನಮ್ಮಮ್ಮನ ತವ್ರ ಮನೆ ಹತ್ರ ಇರೋದೊಂದು ದರ್ಗ ಇದೆ, ಅಲ್ಲಿ ಹೋಗ್ತಾರೆ. ಅಲ್ಲೇ ನಾವು ಕೆಂಡ ನೋಡೋಕ್ಕೆ ಹೋಗೋಕ್ಕೆ ರೆಡಿಯಾಗಿ ನಮ್ಮ ತಂಗಿ, ನಾನು, ನಮ್ಮಮ್ಮ ಬಂದ್ವಿ ನೋಡೋಕ್ಕೆ. ಇನ್ನು ಕೆಂಡ ಮುಗಿಸ್ಕೊಂಡು ಹೋಗ ನಮ್ಮ ಬಂದಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಕನ್ ಕಲ್ತ್ವಿ.
ಹಾಯ್ ಫ್ರೆಂಡ್ಸ್. ಹಾಯ್ ಗೈಸ್, ನೋಡಿ ನಮ್ಮ college friends, P U friends, degree friends. ಬಾಳ ದಿನ ಆದ್ಮೇಲೆ ಇವಾಗ ಕಾಣ್ತಿದ್ವಿ. ಯಾಕೆ ನಗುತ್ತಿದ್ದಾರೆ? ವಿಡಿಯೋ ಮಾಡ್ತಿದ್ದೆ. ಬಾಳ ದಿನ ಆಯ್ತು ಕಂಡೇ ಇದ್ದಿಲ್ಲ. ಯಾವಾಗ ಕಂಡಿದ್ವಲ್ಲ? ಕಾಲೇಜ್ ಅಲ್ಲ, ಈ ಕಾಲೇಜಲ್ಲಿದ್ದಾಗ ಅವಾಗಲೇ, ಇದು ಸೆಕೆಂಡ್ ಇಯರ್ ಇದ್ದಾಗ ಅವಾಗ ಕಾಟಾಗ ಹೋಗಿ ಅವಾಗ ಕಂಡರು. ಅಲ್ಲಲ್ಲ, ಅವ ಮೊಹರಂ ಇದ್ದ ಕಾಲೇಜ್ ಮದುವೆಗಿನ ಮುಂಚೆ ಮೊಹರಂ ಮೊಹರಂ ಇತ್ತಲ್ಲ ನಿಮ್ಗ
ಲಾಸ್ಟ್ ಇಯರ್ ಮೊಹರಮ್ಗೆ, ಈ ಇಯರ್ ಮೊಹರಮಿಗೆ.
ಮೊಹರಂ ಒನ್ ಇಯರ್ ಆಯ್ತು ಕಂಡು ಇವಾಗ ಕಾಣ್ತಿದ್ವಿ. ಈಕೆ ಹೆಸರು ಆಸಿಯಾ, ಈಕೆ ಹೆಸರು. ಹಾಯ್.
ಏನನ್ ಹೇಳ್ರಲ್ಲ, ಏನನ್ ಹೇಳಿ, ಏನ್ ಕಾಮಿಡಿ ಏನನ್ ಹೇಳಿ.
ಫುಲ್ ಚೆನ್ನಾಗಿತ್ತು ಎಲ್ಲ.
ನಿಜ ಗೈಸ್, ಸಖತ್ ಅಂದ್ರೆ ಸಖತ್.
ಜಾಸ್ತಿ ಕಾಮಿಡಿ ಅಂದ್ರೆ ಈಕಿ ಮಾಡ್ತಿದ್ದ.
ನಾನೇ ನಾನೇ ಜಗ್ಗಿ. ಅಯ್ಯ, ಅದು ಬಡಕ್ ಹೋದೆ. ಸುಮ್ಮನೆ ಕುಂತಿರ್ಲ, ನಮ್ಮಿಬ್ರು ನೋಡ್ಕೊಂಡು.
ಅಷ್ಟೇ ಬೆಸ್ಟ್ ಅನ್ಸ.
ನೋಡಿ ಗೈಸ್, ಕಾಲೇಜ್ ಲೈಫ್ನ ಫುಲ್ ಫುಲ್ ಎಂಜಾಯ್ ಮಾಡೀವಿ. ನಮ್ಮಷ್ಟು ಎಂಜಾಯ್ ಮಾಡಿದಾರಿಲ್ಲ ಅಲ್ಲಿ.
ಯಾರು ಇಲ್ಲ ಲಾಸ್ಟ್.
ಅದು ಸೆಕೆಂಡ್ ಇಯರ್ ಮೇನ್ ಅಂತೂ ಫುಲ್ ಒಳ್ಳೆ ನಮ್ದೇ.
ಹ್ಮ್ ಕರೆ ಸುಳ್ಳಲ್ಲಿ.
ಓದ್ತೀನಿ ಹುಚ್ಚೋಳೆ.
Hi friends, after long long time ನನ್ನ ಫ್ರೆಂಡು ನಾನು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ದೀವಿ.
ಅದು ಟೈಮ್ ಎಷ್ಟಾಗಿದೆ ಗೊತ್ತಾ?
ಹ್ಮ್ ಟೈಮ್ ಗೊತ್ತಾ ಈಗ?
ನನ್ನ ಫೋನು ನಮ್ಮ ತಂಗಿ ತಗೊಂಡಾಳ, ಅದು ನಮ್ಮ ಫ್ರೆಂಡ್ ಫೋನಲ್ಲಿ ಈಕಿನ ಫೋನಲ್ಲಿ ಮಾಡ್ಕೊತೀವಿ. ಎರಡು ಹದಿನಾರು ಇವಾಗ ಊಟ ಮಾಡಕ್ ಕುಂತೀವಿ. ಅದು ಕೆಂಡ ಮೂರು ಗಂಟೆ ಆಯ್ತದಲ್ಲ ಅಲ್ಲಿ.
ಅದ್ರ ನನ್ ಅದ್ರ ನನ್ ಫೋಟೋ ಕಾಣ್ತೈತಲ್ಲ ಹುಚ್ಚೋಳೆ.
ಇರ್ಲಿ ಬಿಡು, ಅಲ್ಲ ಮೂರು ಗಂಟೆ ಆಯ್ತು ತಲೆಯಲ್ಲಿ ಇಟ್ಕೊಂಡು ಇವಾಗ ಊಟ ಮಾಡಕ್ ಕುಂತೀವಿ. ಯಾವಾಗಲೇ ಕರೆದು ಮಾಡ್ಲಿಲ್ಲ.
ಬರ್ರಿ ಫ್ರೆಂಡ್ಸ್, ಬಿಸಿ ಬಿಸಿ ಪಲಾವ್.
ಇದು ಬದನೆಕಾಯಿ.
ಮೇಲೆ ಪಲಾವು, ಒಳಗಡೆ ಬಿಳೆ ಅನ್ನ ಅದು.
ಎಸ್ ಗೈಸ್, ಪಲಾವನ್ ಅಂತ ಹೇಳಿ ನಮ್ಮ ಮೂವರ ಮ್ಯಾಗ ಕರ್ಕೊಂಬಂದು ಊಟ ಮಾಡ್ಸಾಗ ಈ ಬಿಳಿಯಾನು.
ಹಾಯ್ ಗೈಸ್, ಏನಪ್ಪ ಅಂದರೆ ಇದು ಮೊಹರಮ್ಮು. ಮೊಹರಮ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ದಂಗೆ ಯಾರಿಗೂ ಇರಲ್ಲ. ಕೆಲವೊಂದು ಕಡೆಗೆ ಮಾಡಲ್ಲ, ಬೆಂಗಳೂರು ಸೈಡ್ ಮಾಡಲ್ಲ ಅನ್ಕೊಂತೀನಿ. ಯಾಕಂದ್ರೆ ನಮ್ಮ ತಮ್ಮ ಆ ಕಡೆನೇ ಇದ್ದಾನಲ್ವ, ಅವ್ನಿಗೆ ಫೋನ್ ಮಾಡಿ ಕೇಳಿದರೆ ಈ ಕಡೆ ಸೈಡ್ ಏನು ಮಾಡ್ತಿದ್ದಂಗಿಲ್ಲಮ್ಮ, ಇಲ್ಲೇನು ಗಲಾಟೆ ಇಲ್ಲ ಅನ್ಕೊಂಡ. ಬಟ್ ಅವ್ನು ಏರೋ ಏರಿಯಾದಲ್ಲಿ ಇಲ್ಲ ಏನೋ ಅಲ್ಲೇ ಇಲ್ಲ ಗೊತ್ತಿಲ್ಲ, ಅವನಂತೂ ಹೇಳ್ದ. ಹಾಗಾಗಿ ಇಲ್ಲಿ ಮೊಹರಮ್ ಆಗುತ್ತೆ ಅಂದರೆ ಇಲ್ಲೆಲ್ಲ ಪಿರ್ದವ್ರು ಕುಂದ್ರಿಸಿ ಕೆಂಡ ತುಳಿಯೋದು ಆ ಥರ ಎಲ್ಲ ಇರುತ್ತೆ. ಇನ್ನು ಹಾಗಾಗಿ ಇದು ಏನು ಮೂರು ಗಂಟೆ ಹಂಗಿರುತ್ತೆ ಗೈಸ್. ನಮ್ಮೂರಲ್ಲಿ ಬಂದು ನೆಕ್ಸ್ಟ್ ಡೇ ಇತ್ತು, ಇದೇ ಡೇ ಇದ್ದಿದ್ರೆ ನಾವು ಕಾಣ್ತಿದ್ದಿಲ್ಲ, ನೆಕ್ಸ್ಟ್ ಡೇ ಇತ್ತು. ಹಾಗಾಗಿ ನಾನು ಅಮ್ಮನೂ ಬಾ, ನಮ್ಮ ತಮ್ಮನೂ ಇಲ್ಲಲ್ವ ಪಕ್ಕೀರಾಗಕ್ಕೆ, ಹಾಗಾಗಿ ಯಾರೂ ಇಲ್ಲ ಬಾ ಅನ್ನೋದಕ್ಕೆ ಹೋಗಿದ್ದೆ, ಅಲ್ಲಿಗೆ ಹೋಗಿದ್ವಿ. ಹಾಗಾಗಿ ಅಲ್ಲೆಲ್ಲ ನೋಡ್ಕೊಂಡ್ವಿ. ಇನ್ನು ಭಾಳ ದಿನ ಆದಮೇಲೆ ಅದೇ ಊರಲ್ವ, ಹಾಗಾಗಿ ಫ್ರೆಂಡ್ಸ್ ಎಲ್ಲ ಹಬ್ಬಕ್ಕೆಲ್ಲ ಬಂದಿರ್ತಾರಲ್ವ, ಹಾಗಾಗಿ ಬಂದಿತ್ತು. ಫುಲ್ ಎಂಜಾಯ್ ನಿಜ ಗೈಸ್, ತುಂಬ ಅಂದರೆ ತುಂಬ ಎಂಜಾಯ್ ಆಗಿತ್ತು. ತುಂಬ ಚೆನ್ನಾಗಾಯಿತು ಮೊಹರಮ್ಮು. ಇನ್ನು ನೆಕ್ಸ್ಟ್ ಡೇನ ನಮ್ಮೂರಿನ ನಾ ನನ್ನ ಗಂಡನ ಊರಲ್ಲಿ ಕೂಡ ಮೊಹರಮ್ ಹೇಗಾಗುತ್ತೆ ಅಂತ ಅದನ್ನು ತೋರಿಸ್ತೀನಿ. ಇದು ನನ್ನ ತವ್ರ ಮನೆ ಮೊಹರಮ್ ಹಬ್ಬ ಆಗಿರುತ್ತೆ. ಅಂದರೆ ಇದು ಹಬ್ಬ ಅಂದರೆ ಇನ್ನು ನೆಕ್ಸ್ಟ್ ಡೇ ಇದೆ, ಬಟ್ ಇದು ಕತ್ತರಾತ್ರಿ ಇತ್ತಲ್ವ, ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ನಾನು ಇಲ್ಲಿ ಬರಬೇಕಿತ್ತು. ನಾ ಎಲ್ಲ ಚೆನ್ನಾಗಿತ್ತು ಗೈಸ್, ಒಂಥರ ಸಖತ್ತಾಗಿತ್ತು. ಅದು ರಾತ್ರಿ ಹೊತ್ತು ಈ ಥರ ಏನಾದರೂ ಆಗುತ್ತೆ ಅಂದರೆ ನನಗಂತೂ ನೋಡೋಕೆ ತುಂಬ ಅಂದರೆ ತುಂಬ ಇಷ್ಟ. ಏನ ಗೈಸ್, ಇಲ್ಲೆಲ್ಲ ಕೆಂಡ ಎಲ್ಲ ತುಳಿತಿದ್ರು. ನಿಜ ಗೈಸ್, ನನಗೆ ಹೇಳ್ಬೇಕಾ ಬೇಡ ಅನ್ನಂಗೆ ಆಗ್ಬಿಟ್ಟಿದೆ. ಈಗ ಏನಾಗಿದೆ ಅಂದರೆ ನಾನು ಏನು ಹೇಳಿದ್ರು ಅಂದರೆ ಮಾತಾಡೋದು ಈ ಥರ ಅಂತೆ ಈ ಥರ ಅಂತೆ. ಅದು ನೆಕ್ಸ್ಟ್ ವ್ಲಾಗ್ನಾಗ ನಾನು ಡೀಟೇಲಾಗಿ ಹೇಳ್ತೀನಿ ಏನು ಎಂತ ಅಂತೇಳಿ. ನಿಜ ಗೈಸ್, ನನಗೆ ಕಾಲಂತೂ ನನಗೆ ಏನೋ ಗೊತ್ತಿಲ್ಲ, ಡೆಲಿವರ್ ಆದಲ್ಲಿಂದ ನನಗೆ ಕಾಲು ಜಾಸ್ತಿ ಹೊತ್ತು ನಾನು ನಿಲ್ಲಕ್ಕಾಗಲ್ಲ. ಅದು ಏನು ರೀಸನ್ ಗೊತ್ತಿಲ್ಲ, ತೋರಿಸ್ಕೊಂಬರ್ಬೇಕು ಅದಕ್ಕೊಂದಿನ. ಜಾಸ್ತಿ ನಿಂತ್ಕೊಂಡ್ರೆ ನನಗೆ ಕಾಲು ಏನು ಏನಾಗಿದೆ ಅಂದರೆ ಜಾಸ್ತಿ ನಿಂತ್ಕೊಂಡ್ರೆ ನನಗೆ ಕಾಲು ಚಕ್ರ ಬಂದ್ಬಿಡ್ತದೆ ನಿಂತಲ್ಲೇ, ನನಗೆ ಚಕ್ರ ಬರೋದು, ವಾಮಿಟ್ ಆ ಥರ ಆಗುತ್ತೆ. ಏನಕ್ಕೋ ಗೊತ್ತಿಲ್ಲ. ನನ್ನ ಬಸ್ಸಲ್ಲಿ ಹೋಗೋದನ್ನ ಕೂಡ ನಾನು ನಿಂತ್ಕೊಳಲ್ಲ. ನಮ್ಮಮ್ಮ ಅವ್ರೇನು ಜೊತೆಗಿದ್ರೆ ಸ್ವಲ್ಪ ಸೈಡ್ ಬಿಟ್ರಪ್ಪ, ಆಕಿ ನಿಂತ್ಕೊಳಕ್ಕಾಗಲ್ಲ ಅಂತ ಏನೋ ಗೊತ್ತಿಲ್ಲ ರೀಸನ್ ನನಗೆ. ಮೊದಲೆಲ್ಲ ಚೆನ್ನಾಗಿ ನಿಂದ್ರೋದು, ಆ್ಯಕ್ಟಿವ್ ಇದ್ದೆ, ಬಟ್ ನಡೀತೀನಿ, ಬಟ್ ಜಾಸ್ತಿ ಹೊತ್ತು ನಿಂತಲ್ಲೇ ನಿಂದ್ರಕ್ಕಾಗಲ್ಲ ನನಗೆ. ಅದೇ ಥರ ಆಗಿದೆ. ಕೆಂಡ ಎಲ್ಲ ನಡೀತಿತ್ತು, ಬಟ್ ನಾನು ಕುತ್ ಹಿಂದೆ ಸೈಡ್ ಹೋಗಿ ನಾನು ನಮ್ಮ ತಂಗಿ ವೀಡಿಯೋ ಮಾಡಿದ್ದೆ. ಈ ಥರ ಎಲ್ಲ ಹೋದಾಗ ನಮ್ಮ ತಂಗಿ ವೀಡಿಯೋ ಮಾಡೋದು, ನಾನಂತೂ ಮಾಡೋದಿಲ್ಲ. ಹಾಗಾಗಿ ಅವಳೇ ವೀಡಿಯೋ ಮಾಡಿದ್ದೆ. ಬಟ್ ಇದು ಯಾಕೆ ಹೇಳ್ತಿದ್ದೆ ಅಂದರೆ, ಕೆಲವು ಈ ಥರ ನನ್ನ ಕೈಲಿ ಆಗ್ತಿಲ್ಲ, ಏನೋ ಮಾಡಿಲ್ಲ ಅಂದರೆ ಹೇಳಿರ್ತೀನಲ್ವ ಈ ಥರ ವೀಡಿಯೋದಲ್ಲಿ ಅವರೂ ಅರ್ಥ ಮಾಡ್ಕೋಬೇಕು. ಬಟ್ ಅದನ್ನು ಏನು ಏನು ಹೇಳ್ಬೇಕಂದ್ರೆ ಬೇರೆ ಅಂದರೆ ಈ ಥರ ಫೋನಲ್ಲಿ ಹೇಳ್ತೀನಲ್ವ, ನಾನು ಲಾಗ್ ಮಾಡ್ತಿದ್ದೀನಿ, ಹಾಗಾಗಿ ನಾನು ಏನು ನನ್ನ ಜೀವನದಲ್ಲಿ ಏನು ನಡೀತೆ ಅದು ಹೇಳೋಕೆ ಕರ್ತವ್ಯ ನಂದಿರುತ್ತೆ. ಈ ಥರ ಎಲ್ಲ ಹೇಳ್ತೇನಲ್ವ, ಈ ಥರ ನನ್ನ ಕೈಲಿ ಆಗ್ತಿಲ್ಲ ಅಂತ, ಅದು ಬೇರೆ ಥರ ಮಾತಾಡ್ತಾರೆ ಜನ, ಛೇ ಏನೋ ಇದ್ದಾರಪ್ಪ ಅನ್ನೋ ಥರ ಆಗ್ಬಿಟ್ಟಿದೆ. ಅದು ನೆಕ್ಸ್ಟ್ ಲಾಗಲ್ಲಿ ಡೀಟೇಲಾಗಿ ಹೇಳ್ತೀನಿ ಏನು ಎಂತ ಅಂತ ಹೇಳಿ. ಬಟ್ ಇದರಲ್ಲಿ ಕ್ಲಿಯರಾಗಿ ಹೇಳೋಕ್ಕಾಗಲ್ಲ, ಯಾಕಂದರೆ ಇದು ಹಬ್ಬದ್ದು ಹಬ್ಬದ ಲಾಗ್ ನೋಡಿದ್ರೇ ಚೆಂದ. ಅದಕ್ಕೊಂದಿನ ಟೈಮ್ ಬರುತ್ತೆ, ಅವಾಗ ಹೇಳ್ತೀನಿ ಏನು ಅಂತಂದು ಹೇಳಿ. ಹಾಗಾಗಿ ಮೊಹರಂ ನಿಜ ಸಖತ್ತಂದ್ರೆ ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಈ ಹಬ್ಬ ಬಂದು. ಒಂಥರ ಏನೋ ಮೆಬ ಮೆಮೊರಿ ಇರುತ್ತಲ್ವ ಈ ಥರ ಹಬ್ಬದಲ್ಲಿ, ಆ ಮೆಮೊರಿ ನನಗಿದೆ. ಹಾಗಾಗಿ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಓಕೆ ಸರ್, ಈ ವಿಡಿಯೋ ಇಷ್ಟ ಆಗಿತ್ತು. ನಮ್ಮೂರಲ್ಲಿ ಈ ಥರ ನಡೆಯುತ್ತೆ, ನಿಮ್ಮೂರಲ್ಲಿ ಯಾವ ಥರ ನಡೆಯುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ನೆಕ್ಸ್ಟ್ ಲಾಗಲ್ಲಿ ನಮ್ಮೂರಲ್ಲಿ ಯಾವ ಥರ ಅಂದರೆ ನನ್ನ ಗಂಡನೂರಲ್ಲಿ ನಾವಿರೋ ಈ ಊರಲ್ಲಿ ಯಾವ ಥರ ನಡೀತೆ ಅಂತ ಅದನ್ನು ತೋರಿಸ್ತೀನಿ. ಹೀಗಿತ್ತು. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ವಿಡಿಯೋ ಬಗ್ಗೆ ಏನು ಅಂತ ತಿಳಿಸಿತ್ತು, ಏನಂತ ಗೊತ್ತಾಯಿತು ಅಭಿಪ್ರಾಯ.